ಆ ಗೆಲುವಿನ ದಾರಿಲೇ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ನನ್ನ ಮೇಲಿರೋ ನಂಬಿಕೆನ ಕಳ್ಕೊಬೇಡಿ. ನಿಮ್ಮ ಪ್ರೀತಿನೇ ನನಗೆ ಆಶೀರ್ವಾದ ರೂಪದಲ್ಲಿ ಕೊಡಿ. ನಾನು ನಿನ್ನ ಹೊರಡ್ತೀನಿ. ಅಮ್ಮ ನಡೀರಿ. ಸರ್, ನಿಮ್ಮ ಸರ್ಗೆ ಒಂದು ಸ್ಟ್ರಾಂಗ್ ಟೀ ತಂದ್ಕೊಡಿ, ತಲೆನೋವು ಜಾಸ್ತಿ ಆಗಿರುತ್ತೆ.
ಸರ್, ಒಂದು ಸ್ಟ್ರಾಂಗ್ ಟೀ.
ಪೊಲೀಸ್ನವರೆಲ್ಲ ಸೇರಿಕೊಂಡು ನನ್ನ ಗಂಡನ ಸುಮ್ಮನೆ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ತಾ ಇದ್ದಾರೆ. ಪರವಾಗಿಲ್ಲ, ಸತ್ಯದ ಮುಂದೆ ಸುಳ್ಳಿಗೆ ಉಳಿಗಾಲ ಇಲ್ಲ. ಅಮ್ಮ, ಇವತ್ತು ನೀವು ನಮ್ಮ ಮನೇಲಿ ನಮ್ಮ ಜೊತೆನೇ ಇರಿ, ನಾಳೆ ಒಟ್ಟಿಗೆ ಕೋರ್ಟಿಗೆ ಬರುವಂತೆ.
ನನ್ನ ಕ್ಷಮಿಸ್ಬಿಡಮ್ಮ, ನಾನು ಯಾವುದೇ ಕಾರಣಕ್ಕೂ ನಿಮ್ಮನೆ ಹೊಸಲು ತುಳಿಯೋದಿಲ್ಲ.
ಯಾಕಮ್ಮ ಹೀಗೆ ಹೇಳ್ತಾ ಇದ್ದೀರಾ?
ನಿಮ್ಮ ಅತ್ತೆ ಹೇಗೆ ಅಂತ ನನಗೆ ಚೆನ್ನಾಗಿ ಗೊತ್ತು ಕಣವ. ನಾನು ನೆರಳ್ಕೊಂಡ್ರೆ ನಿಮ್ಮ ಅತ್ತೆಗೆ ಆಗೋದಿಲ್ಲ. ನಾನೆಲ್ಲಿಗೆ ಬರೋದು, ನಿಮ್ಮ ಅತ್ತೆ ಏನಾದರೂ ಅನ್ನೋದು, ಮೊದಲೇ ನನ್ನ ಬಾಯಿ ಸರಿಗಿರೋದಿಲ್ಲ. ನಾನು ಇನ್ನೇನೋ ಒಂದು ಮಾತು ಮಾತು ಬೆಳೆದು ಮನಸ್ತಾಪ ಆಗೋದು ಬೇಡ ತಾಯಿ.
ನಾವಿದೀವಲ್ಲ, ಅಂಥದ್ದೇನೂ ಆಗಲ್ಲ.
ಬೇಡಪ್ಪ, ಈ ವಿಷಯದಲ್ಲಿ ನಂಗೆ ಬಲವಂತ ಮಾಡಬೇಡಿ.
ಅಲ್ಲಮ್ಮ, ನಾಳೆ ಕೋರ್ಟ್ ಇದೆ.
ಇರಲಿ, ನಾನು ಹತ್ತಿರ ಬಸ್ ಹಿಡ್ಕೊಂಡು ಬಂದ್ಬಿಡ್ತೀವಿ ಕೊಡುವ ಬಿರಿನಾ. ದನ ಕರ ಇಟ್ಟಾಡ್ತೇವೆ ಮನೆ ತವ, ನೋಡೋರು ಯಾರು ಇಲ್ಲ. ನನ್ನ ಪರಿಸ್ಥಿತಿ ಒಂಚೂರು ಅರ್ಥ ಮಾಡ್ಕೊಳ್ಳುವ.
ಸರಿ ಅಪ್ಪ,
ಅಯ್ಯೋ, ಇದೆಲ್ಲ ಬೇಡ ಕಣವ, ಬೇಡ.
ತಗೊಳ್ಳಿ
ನಾನು ಬಂದಿರೋದು ನಿಮ್ಮ ಮೇಲೆ ಪ್ರೀತಿಗೆ, ನಿನಗೆ ಒಳ್ಳೇದಾಗ್ಬೇಕು ಅಷ್ಟೇ ಕಣವ. ನಾನೇನಾದ್ರು ದುಡ್ಡು ಮುಟ್ಟಿದ್ರೆ ನನ್ನ ತನ ನಾನು ಮಾರ್ಕೊಂಡಂಗೆ ಕಣವ. ಈ ದುಡ್ಡನ್ನ ನೀವೇ ಇಟ್ಕೊಳ್ಳಿ, ನಾನು ಒತ್ತಾರೆನೇ ಬಂದ್ಬಿಡ್ತೀನಿ. ಬರ್ತೀನಿ ಕಣವ, ಬರ್ತೀನಿ.
ಆಯ್ತು,
ಅಪ್ಪ. ಓದಿಲ್ದೇ ಇರೋ ಈ ಅಮ್ಮನ ಒಳ್ಳೆತನ ಓದಿರೋ ಈ ಪೊಲೀಸ್ನವ್ರಿಗಿಲ್ಲಲ್ಲಪ್ಪ. ಇವ್ರೇನೋ ಪೊಲೀಸರು. ಛೆ.
ಸಿಟ್ ಮಾಡ್ಕೋಬೇಡ ಮಗಳೇ, ದೇವ್ರಿದಾನೆ.
Hero hero hero. Sorry, ನೀನ್ ವಿಲನ್, ನಾನ್ ಹೀರೋ. ನಿನ್ನ ಕೋರ್ಟ್ ಮೆಟ್ಲು ಹತ್ತಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದೆ, ಅದ್ರ ಪ್ರಕಾರ ಹತ್ತಿಸ್ತಾ ಇದ್ದೀನಿ. ಖುಷಿನಾ?
ತುಂಬ ಎಗರಾಡಬೇಡ ಕಾಕಿ, ನಿನ್ನ ಖುಷಿ ಜಾಸ್ತಿ ಹೊತ್ತು ಉಳಿಯಲ್ಲ.
ಹಿಂಗೆ ಹಿಂಗೆ ಎಗರಾಡ್ತಿದ್ದೆ ನೀನು. ನಿನ್ನೆ ನೀನೇನಂದೆ? ನಮ್ಮಮ್ಮನೂ ನನ್ನ ಹೆಂಡ್ತಿನೂ ಬೆಂಕಿ ಬಿರುಗಾಳಿ ಇದ್ದ ಹಾಗೆ ಅವರಿಬ್ರು ಸೇರಿದ್ರೆ ಚಂಡಮಾರುತನೇ ಬೀಸುತ್ತೆ ಅಂದ್ಯಲ್ಲ. ಹಾಂ, ಅಂದ್ರೆ ಈಗೇನಾಯ್ತು? ಎಲ್ಲ ಟುಸ್ ಪಟಾಕಿ. ನೀನು ನಿನ್ನ ಹೆಂಡ್ತಿನೂ ಬರೀ ಬಿಲ್ಡಪ್ ತಗೊಳ್ಳೋದ್ರಲ್ಲೇ ಸರಿ ಹೋದ್ರಿ.
ನನ್ನನ್ನು ಟ್ರಿಗರ್ ಮಾಡಬೇಡಿ ಕಾಕಿ, ಆಮೇಲೆ ನಾನು ಟ್ರಿಗರ್ ಆದರೆ ಸಮಸ್ಯೆ ನಿನಗೆ.
ಏನು ಏನೋ ಮಾಡ್ತೀಯಾ? ಕೊಂದ್ಬಿಡ್ತೀಯಾ? ಕೊಂದ್ಬಿಡ್ತೀಯ ನನ್ನನ್ನ? ಇಷ್ಟೇ ಇಷ್ಟೇ ಕಣ ನಿನ್ ಕೈಲಿ ಕಿಸಿಯಕ್ಕಾಗೋದು. ನಾನು ಈ ಸ್ಟೇಷನ್ಗೆ ಬಂದಿದ್ದೆ ನಿನ್ಗೊಂದು ಗಟ್ಟಿ ಕಾಣ್ಸಕ್ಕೆ. ಹೀಗಿರುವಾಗ ಅಷ್ಟು ಸುಲಭವಾಗಿ ನೀನು ರಿಲೀಸ್ ಆಗಕ್ ಬಿಟ್ಬಿಡ್ತೀನ? ನೀನು ಜೈಲಲ್ಲಿ ನರಳಿ ನರಳಿ ಸಾಯ್ಬೇಕು. ಅದನ್ನ ನಾನು ನಮ್ಮ ಟೀಮ್ ನೋಡಿ ಖುಷಿ ಪಡ್ಬೇಕು. ಪಡ್ತೀವೋ?
ಲೈ, ನನಗೆಲ್ಲ ಮಜ್ಜಿಗೆ ಬರೀ ಅಪ್ಪ ಅಮ್ಮಂಗೆ ಮಾತ್ರ ತಂದ್ಕೊಟ್ಟು ಹೋಗ್ತಿದ್ಯಲ್ಲ.
ಏಯ್, ನಾವು ಕೇಳೋದು ಅದಕ್ಕೆ ತಂದ್ಕೊಟ್ಟಿದ್ದಾಳೆ. ನಿನಗೆ ಬೇಕಾದ್ರೆ ನೀನು ಕೇಳಬೇಕಲ್ವೇನೋ? ಅದನ್ನ ಬಿಟ್ಟು ಯಾಕೋ ಆವಾಜ್ ಆಗ್ತೀಯಾ?
ಅಪ್ಪ, ನೀವು ಅಮ್ಮ ಅವಳಿಗೆ ಅತ್ತೆ ಮಾವ, ನಾನು ತಾಳಿ ಕಟ್ಟಿರೋ ಗಂಡ. ನಾನು ಕೇಳದೆ ಇದ್ರು ಅರ್ಥ ಆಗ್ಬೇಕು, ಅರ್ಥ ಮಾಡ್ಕೊಂಡು ತಂದ್ಕೊಡ್ಬೇಕಲ್ವಾ?
ಆಹಾ, ಬರೀ ಇಂಥವೇ ನಿಂದು. Urmila, ಹೋದ ಕೆಲಸ ಏನಾಯ್ತಮ್ಮ? ಊರಿಂದ ರತ್ನಮ್ಮ ಬಂದಿದ್ಲ? ಕಂಪ್ಲೇಂಟ್ ವಾಪಸ್ ತಗೊಂಡ್ಲಾ? ಸಾಮ್ರಾಟ್ನ ಬಿಡೋಕೆ ಪೊಲೀಸ್ನವ್ರು ಒಪ್ಕೊಂಡ್ರಾ? ಏನಾದರೂ ಮಾತಾಡಮ್ಮ.
Urmila, ನಿಮ್ಮ ಮಾವ ಕೇಳ್ತಿದ್ದಾರೆ ತಾನೆ, ಏನಾದ್ರೂ ಮಾತಾಡು.
ಏನಂತ ಮಾತಾಡ್ತಾಳಮ್ಮ ಅವಳು? ಏನು ಹೇಳ್ತಾಳೆ? ಪೊಲೀಸರು ಎಫ್ ಐ ಆರ್ ಹಾಕಿದಾರಂತೆ, ನಿಮ್ಮ ಸಮಸ್ಯೆನ ಕೋರ್ಟಲ್ಲೇ ಬಗೆಹರಿಸ್ಕೊಳ್ಳಿ ಅಂತ ಹೇಳಿದರು.
ಯಾವುದೇ ಕಾರಣಕ್ಕೂ ಅರಳಿಯಂದ್ರನ್ನ ಬಿಡೋಕ್ಕಾಗಲ್ಲ ಅಂತ ವಾರ್ನ್ ಮಾಡಿಬಿಟ್ರು.
ನನಗ್ ಮೊದ್ಲೇ ಗೊತ್ತಿತ್ತು, ನಂಗೆ ಮೊದ್ಲೇ ಗೊತ್ತಿತ್ತು ಇದು ಹೀಗೆ ಆಗುತ್ತೆ ಅಂತ. ಹೇಳಿದ್ರೆ ನೀವುಗಳೆಲ್ಲ ಎಲ್ಲಿ ಕೇಳ್ತೀರಾ? ನೋಡು Urmila, ಈಗ್ಲೂ ಹೇಳ್ತಾ ಇದೀನಿ ಕೇಳು, ಪಂಡಿತ್ರಿಲ್ದೆ ಇಲ್ಲಿರೋ ಯಾವ ಸಮಸ್ಯೆನೂ ಬಗೆಹರಿಯಲ್ಲ. ದಯವಿಟ್ಟು ನೀನ್ ಅದನ್ನ ಅರ್ಥ ಮಾಡ್ಕೋ Urmila.
ಅಮ್ಮ, ಪದೇ ಪದೇ ಪಂಡಿತರ ಹೆಸರನ್ನ ನನ್ ಮುಂದೆ ಎತ್ಬೇಡಿ. ಅವ್ರಿಲ್ದೆ ಯಾವ ಕೆಲ್ಸನೂ ಆಗಲ್ಲ ಅಂತ ನನ್ ಮುಂದೆ ಹೇಳ್ಬೇಡಿ. ಅವ್ರ ಸಹಾಯ ಇಲ್ದೆ ಈ ಕೆಲ್ಸ ಆಗಿರೋದು. ಆದ್ರೆ ಈ ಕೇಸಲ್ಲಿ ಪೊಲೀಸವ್ರ ಇನ್ವಾಲ್ವ್ಮೆಂಟ್ ಇದೆ ಅಂತ ನನಗೆ ಸ್ಟ್ರಾಂಗ್ ಆಗಿ ಅನ್ನಿಸ್ತಾ ಇದೆ. ಉದ್ದೇಶಪೂರ್ವಕವಾಗಿಯೇ ಅವರು ಎಫ್ ಐ ಆರ್ ಮಾಡಿದ್ದಾರೆ. ಮನೆಗೆ ಬರ್ಬಾರ್ದು ಅಂತ ಅವ್ರು ಪ್ಲಾನ್ ಮಾಡಿರೋ ಹಾಗಿದೆ.
ಯಾಕಾಗ್ ಮಾಡಿದಾರ ಅವರು? ಅವ್ರಿಗೆ ನನ್ ಮಗ ಏನ್ ಅನ್ಯಾಯ ಮಾಡಿದಾನೆ?
ಗೊತ್ತಿಲ್ಲ ಅಮ್ಮ, ಆದ್ರೆ ಈ ಕಾಲದಲ್ಲಿ ಜನರು ಲಾಭ ಸ್ವಾರ್ಥ ಇಲ್ಲದೆ ಯಾರು ಯಾವ ಕೆಲ್ಸನೂ ಮಾಡಲ್ಲ.
ನೀನ್ ಹೇಳ್ತಾ ಇರೋ ಮಾತಿನ ಅರ್ಥ ಅವ್ರಿಗಿದ್ರಿಂದ ಏನೋ ಲಾಭ ಇರ್ಬೇಕು.
ನಂಗೂ ಹಾಗೆ ಅನ್ನಿಸ್ತಾ ಇದೆ ಅಮ್ಮ. ಇಲ್ದೆ ಹೋಗಿದ್ರೆ ಒಬ್ಬ ಒಳ್ಳೆ ವ್ಯಕ್ತಿನ ಯಾಕೆ ಯಾರು ಅಪರಾಧಿ ಸ್ಥಾನದಲ್ಲಿ ನಿಲ್ಸಕ್ ನೋಡ್ತಾರೆ?
ಈಗೇನ್ ಮಾಡೋದು?
ಬೇರೆ ದಾರಿನೇ ಇಲ್ಲ ಅಮ್ಮ. ನಾಳೆ ಸಾಮ್ರಾಟ್ ಅವ್ರನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ನಾವೇನೇ ಹೋರಾಟ ಮಾಡೋಗಿದ್ರು ಅಲ್ಲೇ ಹೋರಾಟ ಮಾಡ್ಬೇಕು. ಸಾಮ್ರಾಟ್ ಅವರು ತಪ್ಪಿತಸ್ಥ ಅಲ್ಲ ಅಂತ ನಾವಲ್ಲೇ ಪ್ರೂವ್ ಮಾಡ್ಬೇಕು.
ನೀನು ಹೇಳೋದು ಸರಿಯಮ್ಮ, ಆದರೆ ಕೋರ್ಟ್ನಲ್ಲಿ ಸಮಸ್ಯೆ ಬಗೆಹರಿಯೋದು ಹೇಗೆ? ಯಾಕೆಂದ್ರೆ ಯಾವ ಲಾಯರು ಈ ಕೇಸ್ನ ತಗೊಳಕ್ ಒಪ್ತಾ ಇಲ್ಲ ಅಂತ ನೀನೇ ಹೇಳಿದ್ಯಲ್ಲಮ್ಮ.
ನಿಜ ಅಪ್ಪ, ಯಾವ ಲಾಯರು ಈ ಕೇಸ್ನ ತಗೋತಾ ಇಲ್ಲ. ಆದ್ರೆ ನಾಳೆ ರತ್ನಕ್ಕ ಅವರು ಕೋರ್ಟಿಗೆ ಬರ್ತಾ ಇದಾರಲ್ವಾ, ಅವರೇ ಜಡ್ಜ್ ಹತ್ರ ಮಾತಾಡಿ ರಿಕ್ವೆಸ್ಟ್ ಮಾಡಿ ಈ ಕೇಸ್ನ ವಾಪಸ್ ತಗೋತಾರ ಬಿಡಿ.
Urmila, ಈ ಸಮಸ್ಯೆ ಕೋರ್ಟಲ್ಲಿ ಬಗೆಹರಿಬೋದು ಅನ್ನೋ ನಂಬಿಕೆ ನಿನ್ಗಿದ್ಯಾ?
ಖಂಡಿತವಾಗ್ಲೂ ಇದೆ ಅಮ್ಮ. ಅದ್ರ ಮೇಲೆ ಎಲ್ಲ ಆ ದೇವ್ರಿಚ್ಛೆ. ನೋಡೋಣ.
ನಮ್ಮ ರೌಡಿ ಯಜಮಾನ್ರು ತಪ್ಪು ಮಾಡಿಲ್ದೇ ಇದ್ರೆ ಖಂಡಿತವಾಗ್ಲೂ ನಾಳೆ ಬಿಡುಗಡೆ ಆಗೇ ಆಗ್ತಾರೆ. ಒಂದು ವೇಳೆ ತಪ್ಪು ಮಾಡಿರೋದೇ ನಿಜ ಆದ್ರೆ ಅವರಿಗೆ ಶಿಕ್ಷೆ ಆಗುತ್ತೆ. ಏನೇ ಆದ್ರೂ ಎರಡಕ್ಕೂ ಸಾಕ್ಷಿಗಳು ಬೇಕಲ್ವಾ?
Urmila,
ಅಕ್ಕ,
ಇಷ್ಟೊತ್ತಲ್ಲಿ ಒಬ್ಳೆ ಯಾಕೆ ಇಲ್ಲಿ ಬಂದು ನಿಂತಿದ್ಯಾ?
ಏನೋ ಒಂಥರ ಮನ್ಸು ಒಳಗಡೆ ವಿಚಿತ್ರವಾದ ಗೊಂದಲ ಅಕ್ಕ. ಸ್ವಲ್ಪ ಹೊತ್ತು ಈ ಗಾಳಿಲಿ ಚಂದ್ರನ್ ಬೆಳಕಲ್ಲಿರೋಣ ಅನ್ನಿಸ್ತು, ಅದಕ್ಕೆ. ಹೌದು, ನಿಮಗ್ ನಿದ್ದೆ ಬಂದಿಲ್ವಾ?
ಇಲ್ಲ, ಯಾಕೋ ನನಗೂ ನಿಂದೇ ಸ್ಥಿತಿ ಆಗ್ಬಿಟ್ಟಿದೆ. ಅದಕ್ಕೆ ನಾನು ನಿನ್ ಕಾರಣಕ್ಕೆ ಇಲ್ಲಿಗೆ ಬಂದೆ.
ಸುಳ್ಳು ಹೇಳ್ಬೇಡಿ ಅಕ್ಕ, ನೀವು ಆ ಕಾರಣಕ್ಕೆ ಇಲ್ಲಿ ಬಂದಿರಲ್ಲ. ಬಹುಶಃ ನಿಮ್ಗೆ ನನ್ನ ಹತ್ರ ಏನೋ ಹೇಳ್ಬೇಕು, ಏನೋ ಮಾತಾಡ್ಬೇಕು ಅನ್ಸಿದೆ. ಏನಂತ ಹೇಳಿ?
ಯಾರೇನು ಹೇಳ್ದೆ ಎಲ್ರೂ ಮನ್ಸು ಓದೋ ನೀನು ಯಾಕೆ ಅತ್ತೆ ಮನ್ಸನ್ನ ಸರಿಯಾಗಿ ಓದಿಲ್ಲ? ನಿನ್ ಬೆನ್ನಿಂದ ನಡೆಯೋ ಷಡ್ಯಂತ್ರ ಯಾವ್ದು ನಿಂಗೆ ಯಾಕೆ ಗೊತ್ತಾಗ್ತಿಲ್ಲ?
ಅಕ್ಕ, ನನ್ನ ಬೆನ್ನ ಹಿಂದೆ ಇರೋರೆಲ್ಲ ನನ್ನನ್ನ ಕಾಯಕ್ಕೆ ಇದ್ದಾರೆ ಅಂತ ನಾನು ಅನ್ಕೊಂಡಿದ್ದೆ. ಅವ್ರನ್ನ ಹೆಚ್ಚಾಗಿ ನಂಬ್ದೆ. ಅದಕ್ಕೆ ನನ್ನ ಬೆನ್ನ ಹಿಂದೆ ಏನ್ ನಡೀತಾ ಇದೆ ಅಂತ ನನಗೆ ಗೊತ್ತೇ ಆಗ್ಲಿಲ್ಲ. ಯಾಕಕ್ಕ, ನನಗೆ ಗೊತ್ತಿಲ್ಲದೆ ನನ್ನ ಬೆನ್ನ ಹಿಂದೆ ಏನಾದ್ರೂ ನಡೀತಾ ಇದೆಯಾ?
ಬರೀ ನಡೆಯೋದಲ್ಲ, ನಡೆದಿ ಫ್ಲಾಪ್ ಆಗಿದೆ.
ಏನ್ ಹೇಳ್ತಾ ಇದ್ದೀರಕ್ಕ? ಅಷ್ಟಕ್ಕೆ ಏನ್ ನಡೆದಿದೆ?
ಅತ್ತೆ ನಿನ್ ತಂಗಿ ತುಳಸಿನ ಸಾಮ್ರಾಟಕ್ಕೆ ಕೊಟ್ಟು ಮದ್ವೆ ಮಾಡಕ್ ನೋಡಿದ್ರು.
ಏನ್ ಹೇಳ್ತಾ ಇದೀರಕ್ಕ ನೀವು?
ನಿಜ ಊರ್ಮಿಳ, ಇದೆಲ್ಲ ವಿಷಯಗಳನ್ನ ನನ್ ಗಂಡನಿಂದನೇ ಬಾಯಿ ಬಿಡಿಸಿದ್ದೀನಿ. ಅತ್ತೆ ಅವ್ರ ಸೀರೆನ ಒಡವೆನ ತುಳಸಿಗೆ ಉಡುಗೊರೆಯಾಗಿ ಕೊಟ್ಟಿಲ್ಲ, ನನ್ ಸೊಸೆಯಾಗಿ ಬರ್ಲಿ ಅನ್ನೋ ಲಂಚದ ರೂಪದಲ್ಲಿ.
ಅಕ್ಕ, ಈ ಮದ್ವೆಗೆ ತುಳಸಿ ಒಪ್ಪದ್ಲ?
ಪಾಪ ಅವಳೆಲ್ಲ ಒಪ್ತಾಳೆ. ನಿಮ್ ಚಿಕ್ಕಮ್ಮ ನಿಮ್ಮತ್ತೆ ಡ್ರಾಮಾ ಮಾಡಿ ಒಪ್ಸಿದಾರಷ್ಟೇ. ಸದ್ಯ ಸಾಮ್ರಾಟ್ ಏನೇ ಆದ್ರೂ ನಿನ್ ಪರವಾಗಿದ್ದ ಅನ್ಸುತ್ತೆ, ಅದಕ್ಕೆ ಅವನು ಈ ಮದ್ವೆಗೆ ಒಪ್ಲಿಲ್ಲ. ಅದ್ರಿಂದನೇ ಈ ಮದ್ವೆ ಮುರಿದೋಯ್ತು. ಕೊನೆಗೂ ನಿನ್ ಪ್ರೀತಿ, ನೀನ್ ಅವನ ಮೇಲಿಟ್ಟಿರೋ ನಂಬಿಕೆನೆ ನಿನ್ನ ಕಾಪಾಡಿದೆ.
ಎಲ್ಲ ದೇವ್ರ ಅನುಗ್ರಹ ಅಕ್ಕ.
ನಿಜ, ನೀನ್ ನಂಬಿರೋ ದೇವ್ರೆ ನಿನ್ ಒಳ್ಳೆತನ ನೋಡಿ ನಿನ್ ಜೊತೆ ನಿಂತಿದ್ದಾರೆ.
ನಿಮ್ ಮಾತ್ ನಿಜ ಅಕ್ಕ. ಅಕ್ಕ ಪಾಪ ನನ್ ತುಳಸಿ ಇವರೆಲ್ಲ ಸೇರ್ಕೊಂಡು ಅದೇನ್ ಹೇಳಿ ಅವ್ರಿಗೆ ಎಷ್ಟು ನೋವು ಕೊಟ್ಟು ಈ ಮದ್ವೆಗೆ ಒಪ್ಸಿದ್ರೋ ಏನೋ. ಅದಕ್ಕೆ ಏನೋ ಅವಳು ಮನೆಗ್ ಬಂದ ತಕ್ಷಣ ನನಗ್ ತಪ್ಕೊಂಡು ಭಾವನ್ ಬೇಗ ಬಿಡಿಸು ಅಂತ ಬೇಡ್ಕೊಂಡ್ಲು.
ಅದು ಅವಳ ಒಳ್ಳೆತನ. ನೋಡು, ಈ ವಿಚಾರ ಸದ್ಯಕ್ಕೆ ಯಾರಿಗೂ ಗೊತ್ತಿಲ್ಲ. ಈ ವಿಷಯ ನಮಗ್ ಗೊತ್ತು ಅಂದ್ರೂ ಸಹ ಈ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಅದಕ್ಕೆ ನೀನ್ ಈ ವಿಷಯನ ಯಾರ ಹತ್ರನೂ ಚರ್ಚಿಸ್ಬೇಡ, ಕೇಳಕ್ಕೂ ಹೋಗ್ಬೇಡ.
ಅಕ್ಕ, ಏನು ಯೋಚನೆ ಮಾಡ್ಬೇಡಿ. ಎಲ್ಲ ಸಮಸ್ಯೆ ಸರಿ ಹೋಗೋವರೆಗೂ, ಸಾಮ್ರಾಟ್ ಅವ್ರ ಮನೆಗ್ ಬರೋವರೆಗೂ ನಾನು ಈ ವಿಷಯನ ಯಾರ ಹತ್ರನೂ ಕೇಳಲ್ಲ, ಪ್ರಶ್ನೆನೂ ಮಾಡಲ್ಲ. ಅಕ್ಕ, ಯಾಕೋ ಸ್ವಲ್ಪ ಹೊತ್ತು ಒಬ್ಳೇ ಇರ್ಬೇಕು ಅನ್ನಿಸ್ತಾ ಇದೆ. ಪ್ಲೀಸ್ ನನ್ನನ್ನು ಬಿಟ್ಬಿಡಿ.
Urmila, ತುಂಬಾ ಲೇಟ್ ಆಯ್ತು, ಬಂದ್ ಮಲ್ಕೋ.
ಸರಿ.
ಅಯ್ಯೋ ಶಿವನೇ, ಅಟ್ಟಿ ಗಂಟ ಬಂದವನು ಹೆಸರು ಕರಿಬ್ಯಾಡ್ದೇನೋ? ಯಾರಾದ್ರೂ ಹಂಗ್ ಕಳ್ಳನ್ ಥರ ಬಂದು ನಿಂತ್ಕಂತಾರ?
ಬಂದ್ ನಿಂತಾಯ್ತಲ್ಲ, ಇನ್ನೇನಿದ್ರು ಯಾಕೆ ನಿಂತಿ ಅಂತ ಕೇಳೋ.
ಯಾಕೆ ನಿಂತೆ?
ಗಂಡನ್ ಎದೆ ಮೇಲೆ ಕಾಲಿಟ್ಟು ಬಿಡ್ರೋ ನನ್ನಪ್ಪ ಅಂತ ಕೇಳೋದನ್ನು ಕೇಳ್ದೆ ನಿನ್ ಗಂಡನ್ ಕೊಂದು ಮರಕ್ ನೇಣ್ ಹಾಕ್ತವ್ರನ್ನ ಬಿಡ್ಸೋದಕ್ಕೆ ಕೋರ್ಟಿಗೆ ಹೋಗ್ತಿದ್ಯಾ? ನಿಜವಾಗ್ಲೂ ನೀನು ನಮ್ ಚೆನ್ನಣ್ಣನ್ ಹೆಂಡ್ರೇನಾ?
ಬಿಡ್ತು ಅನ್ನು, ಅದೇನಂತ ಮಾತಾಡ್ತೀಯ?
ಮತ್ತೇನಕ್ಕ, ಯಾರಾದ್ರೂ ಬಾಳಿಗ್ ಬೆಂಕಿ ಹಾಕ್ತವ್ರನ್ನ ಬಿಡ್ಸೋಕ್ ಹೋಗ್ತಾರಾ?
ಅಲ್ಲ ಕಣಪ್ಪ, ಆ ಸಾಮ್ರಾಟು ನನ್ ಗಂಡನ್ ಕೊಂದಿಲ್ವಂತಲ್ಲ.
ಹಂಗಂತ ಅವನ್ ಹೆಂಡ್ರು ನಮ್ಮ ಊರ್ ಯಜಮಾನಪ್ಪ ಹೇಳಿದ್ನಾ?
ಹೌದು.
ನಂಬ್ತೀಯ ನೀನು ಅವ್ರ ಮಾತ್ನೆಲ್ಲ? ನೋಡಕ್ಕ, ಊರ್ನವ್ರೆಲ್ಲ ಆ ರಾಜಿನ್ ಕಂಡ್ರೆ ಉರ್ದ್ ಬೀಳ್ತಾರೆ. ಆದ್ರೆ ನಮ್ಮ ಯಜಮಾನಪ್ಪ ಅವ್ರ ಹೆಂಡ್ರು ಅವ್ರ ಊರಿಗೆ ಹೋಗಿ ಅವ್ರ ಮನೆಯಲ್ಲಿ ನಾಲ್ಕು ದಿನ ಇದ್ ಬರ್ತಾರೆ. ಅಷ್ಟೇ ಅಲ್ಲ, ಅವ್ರನ್ನ ಸಂಕ್ರಾಂತಿ ಹಬ್ಬಕ್ಕೆ ಮನೆ ಕರೆದು ಹಬ್ಬನೂ ಮಾಡ್ತಾರೆ.
ಇಷ್ಟೇ ಸಾಕಾಗಲ್ಲ ಅಂತ ನಿನ್ ಗಂಡನ್ನ ಛೇ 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 ಹೋಗಿ ಹೋಗಿ ಅಂಥವ್ರ ಮಾತನ್ನ ನೀವು ಕೇಳ್ತೀಯಲ್ಲಕ್ಕ.
ಏನ್ ಹೇಳಕ್ ಹೊರಟಿದ್ಯೋ ನೀನು?
ಅಯ್ಯೋ, ಇನ್ ಹೆಂಗ್ ಹೇಳಕ್ಕ ನಾನು? ನೋಡು, ಯಜಮಾನಪ್ಪ ರಾಜೇಶ್ವರಿಗೆ ಶರಣಾಗ್ಬಿಟ್ಟಾನೆ, ಅವಳು ಕಿಮ್ಮತ್ತಲ್ಲೇ ಬದುಕ್ತವ್ರೆ. ಅದಕ್ಕೆ ಸಾಮ್ರಾಟು ನಿನ್ ಗಂಡನ್ ಕೊಂದಿದ್ರು ಮಾಡಿಲ್ಲ ಅಂತ ಹೇಳ್ತಾವ್ರೆ. ನಿನ್ನ ನಂಬಿಸಿ ನಿನ್ ಮುಖಾಂತರನೇ ಆ ಸಾಮ್ರಾಟನ್ನ ಬಿಡ್ಸ್ಕೊಳ್ತಾವ್ರೆ. ಅಲ್ಲಕ್ಕ, ನೀನಾಗೆ ನೀನು ನಿನ್ ಗಂಡನ ಸಾವಿಗೆ ಕಾರಣ ಆದವ್ರನ್ನ ಬಿಡಿಸಿ ಚನ್ನಣ್ಣನ ಆತ್ಮಕ್ಕೆ ಶಾಂತಿ ಸಿಗದೆ ಇರೋ ಹಾಗೆ ಮಾಡ್ತೀಯಾ? ನಿನ್ ಗಂಡನ ಆತ್ಮ ಪೀಡೆನೋ ಪಿಶಾಚಿನೋ ಆಗಿ ಅಲಿಬೇಕಾ? ನೀನೇ ಯೋಚನೆ ಮಾಡೋ. ನಿನಗೆ ನಿನ್ ಗಂಡ ಹೆಚ್ಚ ಇಲ್ಲ ನಿನ್ ಗಂಡನ್ ಕೊಂದ ಕೊಲೆಗಾರ ಹೆಚ್ಚ? ನಾನಿನ್ ಬರ್ತೀನಿ.
Urmila, ಕೋರ್ಟಿಗೆ ಲೇಟ್ ಆಗ್ತಿದ್ಯಮ್ಮ, ಹೊರಡೋಣವಾ?
ಅಪ್ಪ ಬಂದೆ. ಅಪ್ಪ, ನಾವು ಕೋರ್ಟಿಗೆ ಹೋಗಿ ಬರ್ತೀವಿ.
ಸರಿ, ಒಳ್ಳೇದಮ್ಮ.
Urmila, ನಾ ಹೀಗೆ ಹೇಳ್ತೀನಿ ಅಂತ ನೀನು ತಪ್ಪು ತಿಳ್ಕೊಬೇಡಮ್ಮ. ಆ ಶಿವಪುರದವ್ರಿದ್ದಾರಲ್ಲ, ಅವರನ್ನ ನಾವು ನಂಬಕ್ಕಾಗಲ್ಲ. ಯಾಕೆಂದ್ರೆ ಅವ್ರು ಯಾವತ್ತೂ ನಮ್ಮ ಜೊತೆ ನಿಂತಿದ್ದೇ ಇಲ್ಲ. ಅವ್ರು ಯಾವಾಗಲೂ ನಮ್ಮ ಸೋಲನ್ನು ನೋಡೋಕ್ಕೆ ಆಸೆ ಪಡ್ತಾರೆ. ನಾವು ಬಿದ್ದರೆ ಅವ್ರು ನಗ್ತಾರೆ. ಅಂಥವ್ರನ್ನ ನಂಬಿ ನೀನು ಕೋರ್ಟ್ಗೆ ಹೋಗ್ತಿದ್ಯಲ್ಲಮ್ಮ, ಈ ಕೆಲಸ ಆಗುತ್ತಾ? ಆ ಹೆಂಗಸು ನಿಜವಾಗ್ಲೂ ಕೋರ್ಟಿಗೆ ಬರ್ತಾಳ?
ಅಮ್ಮ, ನಂಬಿಕೆನೇ ಜೀವನ. ಅವ್ರು ಬರ್ತಾರೆ ಅಂತ ನಾನು ನಂಬಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಯಾಕಂದ್ರೆ ಇವತ್ತು ನನಗೆ ಯಾರನ್ನ ನಂಬಬೇಕು ಯಾರನ್ನ ನಂಬಾರ್ದು ಅಂತ ಗೊತ್ತಾಗ್ತಾ ಇಲ್ಲ. ನನ್ನ ಬೆನ್ನ ಹಿಂದೆ ಏನು ನಡೀತಾ ಇದೆ ಅಂತಲೂ ನನಗೆ ತೋಚ್ತಾ ಇಲ್ಲ. ಹೀಗಿರುವಾಗ ನನಗೆ ಸಹಾಯ ಮಾಡ್ತೀನಿ, ನನ್ನ ಜೊತೆ ನಿಲ್ತೀನಿ ಅಂದೋರ್ನ ನಾನು ನಂಬಲೇಬೇಕಲ್ವಾ ಅಮ್ಮ? ಅದಕ್ಕೋಸ್ಕರನಾದರೂ ನಾನು ಕೋರ್ಟಿಗೆ ಹೋಗಲೇಬೇಕು. ಹೋಗ್ತೀನಿ.
ನೀನು ಕೋರ್ಟ್ಗೆ ಹೋಗ್ಬೇಡ ಅಂತ ನಾನು ಹೇಳ್ತಾ ಇಲ್ಲಮ್ಮ. ಆದರೆ ನೀನು ಕೋರ್ಟ್ಗೆ ಹೋದ್ಮೇಲೆ ಅಲ್ಲಿ ಏನಾಗುತ್ತೆ ಅನ್ನೋದನ್ನ ನಾನು ನಿನ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ.